Hi ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಶ್ರೀ ಭಾಗ್ಯ ವಿ ಬಿ ವ್ಲಾಗ್ಸ್ಗೆ ಸ್ವಾಗತ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ನಾವು ಯುಗಾದಿ ಹಬ್ಬದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬಕ್ಕೆ ನಾವು ಏನು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಹಿಂದಿನ ದಿನವೇ ನಾವು ಮಾವಿನ ಎಲೆನ ತೋರಣ ಕಟ್ತಾ ಇದ್ದೀವಿ.
ಕರುನಾಡ ರುಚಿ ಅಂತ ಹೇಳ್ಬೇಡ.
ತೋರಣಕ್ಕೆ ನಾವು ಮಾವಿನ ಎಲೆಗಳನ್ನೆಲ್ಲ ಕಟ್ ಮಾಡಿಕೊಂಡು ಎಲೆಗಳನ್ನೆಲ್ಲ ಬಿಡಿಸಿ ಅದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ.
ಹಾ, ಅದು ಅಲ್ಲ, ಅದು ಬೇಡ.
ನನ್ನ ನಾದಿನಿ ಮಕ್ಕಳು ಸೊ ಮಾವಿನ ಎಲೆಗಳನ್ನೆಲ್ಲ ತೊಳೆದು ನಾವು ತೋರಣ ಕಟ್ತೀವಿ ಅಂತ ಮಾಡ್ತಿದ್ದಾರೆ.
ಇಲ್ಲ, ಅತ್ತೆ ನೋಡ್ಕೊಂಡು ಹೇಳು. ಇದು ತಿಂದ್ಬಿಟ್ಟು ಹೇಳು ಒಂದು ನಿಮಿಷ.
ಹಬ್ಬ ಅಂದಮೇಲೆ ತೋರಣ ಇರಲೇಬೇಕು ಅಲ್ವಾ?
ತಿಂತಳಿರೋ ಸಮಾಧಾನ. Hi friends, how are you? Happy Ugadi ಅಂತ ಹೇಳು, ಆಯ್ತಾ? ಹಾಂ, ಹೇಳು ಹೇಳು.
ಹಬ್ಬಕ್ಕೆ ತಳಿರು ತೋರಣ ಎಲ್ಲ ಇದ್ದರೆ ಚೆಂದ ಅಲ್ವಾ? ಸೊ ನಾವು ಮಾವಿನ ಎಲೆಗಳನ್ನ ವೇಸ್ಟ್ ಮಾಡಬಾರ್ದು ಅಂತ ಈ ರೀತಿ ಇಡೀ ಇಡೀ ಕಡ್ಡಿಗಳನ್ನೇ ಸೇರಿಸ್ಬಿಟ್ಟು ಮಾವಿನ ಎಲೆ ತೋರಣನ ಮಾಡ್ತಾ ಇದ್ದೀವಿ. ಸೊ ಮೇಯ್ನ್ ಡೋರ್ಗೆ, ದೇವ್ರ ಮನೆ ಬಾಗಿಲಿಗೆ ಎಲ್ಲದಕ್ಕೂ ಸಹ ನಾವಿಲ್ಲಿ ತೋರಣನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಮೇಯ್ನ್ ಡೋರ್ಗೆ ಈ ರೀತಿ ದಪ್ಪ ದಪ್ಪ ಫ್ಯಾಕ್ಟ್ರಿಗಳಲ್ಲೆಲ್ಲ ಕಟ್ತಾರಲ್ಲ, ಆ ರೀತಿ ಈ ಸಲ ಕಟ್ಟೋಣ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ತೋರಣನ ಮಾಡಿಬಿಟ್ಟು ನಾವು ಮೇಯ್ನ್ ಡೋರ್ಗೆ ತೋರಣನ ಕಟ್ತಾ ಇದ್ದೀವಿ. ಸೊ ಇದಾದ ನಂತರ ದೇವ್ರ ಮನೆಗೂ ಸಹ ನಾವು ಒಂಥರ ಎರಡು ರೀತಿ ಡಿಫ್ರೆಂಟಾಗಿ ಇನ್ನೊಂಥರ ಮಾವಿನ ಎಲೆ ತೋರಣ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಆ ರೀತಿಯಲ್ಲೂ ಸಹ ಮಾವಿನ ಎಲೆ ತೋರಣನ ಹಿಂದಿನ ದಿನ ರಾತ್ರಿನೇ ರೆಡಿ ಮಾಡಿ ತೋರಣ ಎಲ್ಲ ಕಟ್ಟಿದ್ವಿ. ನೆಕ್ಸ್ಟ್ ದಿನ ನಾವು ಹಬ್ಬ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂದಿನ ದಿನ ರಾತ್ರಿನೇ ನಾವು ಮಾವಿನ ಎಲೆ ತೋರಣನ ಕಟ್ಟಿದ್ದೀವಿ. ಸೊ ನೋಡಿ, ಇದು ದೇವ್ರ ಮನೆಗೆ ಅಂತ ಹೇಳ್ಬಿಟ್ಟು ಮಾವಿನ ಎಲೆ ತೋರಣ ರೆಡಿ ಮಾಡಲಿಕ್ಕೆ ಎಲೆಗಳನ್ನ ನಾವು ಈ ರೀತಿ ರೆಡಿ ಮಾಡ್ಕೊಂಡಿದ್ವಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ದೇವ್ರ ಮನೆಗೆ ಸ್ವಲ್ಪ ಬೇರೆ ಥರ ಮಾವಿನ ಎಲೆ ತೋರಣನ ಕಟ್ಟಿದ್ವಿ. ಸೊ ಮೇಯ್ನ್ ಡೋರ್ಗೆ ಮಾತ್ರ ಮಾವಿನ ಎಲೆ ಕುಡಿ ಏನು ಗುಂಚು ಗುಂಚು ಏನು ಬರುತ್ತೆ ಅದನ್ನು ತೋರಣ ಮಾಡಿಬಿಟ್ಟು ಕಟ್ಟಿದ್ವಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ತೋರಣದ ಕೆಲಸ ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ ನೋಡಿ. ಬಾಗಿಲಿಗೆ ಈ ರೀತಿ ಕಟ್ಟಿದ್ದೀವಿ ಮೇಯ್ನ್ ಡೋರ್ಗೆ. ಸೊ ದೇವ್ರ ಮನೆ ಬಾಗಿಲಿಗೆ ನೋಡ್ತಾ ಇರ್ಬೋದು, ಈ ರೀತಿ ಕಟ್ಟಿದ್ದೀವಿ. ಎರಡು ತೋರಣನ ಒಂದಕ್ಕೆ ಜಾಯಿನ್ ಮಾಡಿಬಿಟ್ಟು ನಾವು ಈ ರೀತಿ ಮಾಡ್ಕೊಂಡಿದ್ದೀವಿ. ಸೊ ಬೆಳಗಿನ ಜಾವ ಎದ್ದು ಬಾಗಿಲಿಗೆ ರಂಗೋಲಿಯನ್ನು ಹಾಕಿದ್ದೀವಿ. ಹಾಗೆ ತುಳಸಿ ಮುಂದೆನೂ ಸಹ ರಂಗೋಲಿಯನ್ನು ಇಟ್ಟು ನಂತರ ಹೊಸ್ಲಿಗೂ ಸಹ ರಂಗೋಲಿಯನ್ನು ಹಾಕಿದ್ದೀವಿ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ ರಂಗೋಲಿ. ನಮ್ಮ ಸಂಚು ರಾಮು ಜೊತೆ ಬಲೂನ್ ಆಟ ಆಡ್ತಾ ಇದ್ದಾನೆ. ಸೊ ರಾಮು ಬಲೂನಲ್ಲಿ ಆಟ ಆಡ್ತಾ ಇರೋದು ನೋಡಿ ಅವನು ಫುಲ್ ಖುಷಿಯಾಗಿದೆ ಅವನಿಗೆ. ಸೊ ರಾಮು ಜೊತೆ ಅವನು ಆಟ ಆಡ್ತಿದ್ದ. ಸೊ ನಮ್ಮ ಮನೆಯವರು ಇಲ್ಲಿ ಪೂಜೆ ಮಾಡ್ತಿದ್ದಾರೆ, ನಾನು ಅಡುಗೆನ ರೆಡಿ ಮಾಡ್ತಾ ಇದ್ದೆ. ಸೊ ಮಧ್ಯಾಹ್ನದ ಊಟಕ್ಕೆ ನಾವು ಅಮ್ಮ ಮನೆಗೆ ಹೋಗ್ತೀವಿ, ನೈಟ್ ಮಾತ್ರ ನಾವು ಮನೇಲಿ ಊಟ ಮಾಡ್ತೀವಿ. ನೈವೇದ್ಯಕ್ಕೆ ಫಸ್ಟು ರೆಡಿ ಮಾಡ್ತಾ ಇದ್ದೀನಿ.
ಮಧ್ಯಾಹ್ನ ಅಡುಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾಯಿದೆ. ಯಾಕೆಂದರೆ ಊಟ ನಮ್ಮ ಕೆಳಗಡೆ ನಮ್ಮ ಅತ್ತೆಯವರು ಮಾಡ್ತಾರೆ, ಅದಕ್ಕೋಸ್ಕರ ನಾವು ನೈಟ್ ಊಟ ಮಾಡ್ಕೋತೀವಿ.
ದೇವರ ನೈವೇದ್ಯಕ್ಕೆ ಈಗ ಸ್ವಲ್ಪ ಒಂದು ಚಿತ್ರಾನ್ನ, ಚಿತ್ರಾನ್ನಕ್ಕೆ ಮಾವಿನಕಾಯಿ ಚಿತ್ರಾನ್ನ, ರೈಸ್ ಇಟ್ಟಿದ್ದಾರೆ. ಈಗ ಕಡಲೆಬೇಳೆ ಬೇಯಿಸ್ಕೊಂಡು ಒಂದೆರಡು obbattu ಮಾಡೋದು. ಅಡುಗೆ ಮಾಡ್ತಾ ಇರೋದು ಇವರೇ, ಭಾಗ್ಯಲಕ್ಷ್ಮಿ ಮಿಸ್ಟರ್ ಸೊ ಭಾಗ್ಯ ವಿಜಯಕುಮಾರ್, ಶ್ರೀಮತಿ ಭಾಗ್ಯ ವಿಜಯಕುಮಾರ್. ನೋಡಿ, ಸಾರು ಕುಂಕುಮ ಎಲ್ಲ ಇಟ್ಕೊಂಡು ರೆಡಿಯಾಗಿ ಕೂತಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಒಂದು ಕೋಸಂಬರಿಗೆ.
ಮಧ್ಯಾಹ್ನ ಮಾಡಿ ನೀವು ಊಟಕ್ಕೆ ಕರೆದ್ರಲ್ಲ, ಅದಕ್ಕೆ ಮಧ್ಯಾಹ್ನ ಮಾಡೋಣ ಅಂತ ನಾನು ಕೋಸಂಬರಿ.
ಕೊಡಲಿ ಭಾಗ್ಯ ಫೋನ್ ಮಾಡಿ ಹೇಳ್ತಾಳೆ, ಬರೋ ತನಕ ನಾವು ಕಾಯ್ಕೊಂಡು ಕೂತ್ಕೋಬೇಕು.
ಅವರಿಗೆ ನಾವು ನಾನು ಬಂದಾಗ ಹಾಕ್ತೀನಿ.
ಹೊಡೆದಾಕ್ತಿ ಅದಕ್ಕೆ.
ಏನ್ ಮಾಡಿ ಬಡ್ಬಿಟ್ಟು ಕಡಿಮೆ ಇಡ್ಲ್ಯಾ?
ಹಾಂ, ಇರು ಬಿಡುಜಿ.
ಇದಂತೂ ಬರ್ತೀವಿ ಬಿಡಿ.
ಏನು ಕಟ್ ಮಾಡ್ತೀಯಾ?
ನಿಮ್ದಾಗಿಲ್ಲ ಅದೇ.
ಅಯ್ಯೋ ನಾನು
ಯುಗಾದಿ ಹಬ್ಬಕ್ಕೆ ಪಂಚಾಂಗ ಪೂಜೆ ಮಾಡಿ ಶ್ರವಣ ಮಾಡೋದು, ಅದು ಪಂಚಾಂಗನೂ ಸಹ ಇಟ್ಟು ಪೂಜೆಯನ್ನು ಮಾಡಿದ್ದೀವಿ. ಸೊ ಇದಾದ ನಂತರ ಊಟ.
ಬೇವು ಬೆಲ್ಲ ತಿಂದು ಸ್ವಲ್ಪ ತಿನ್ನು ಚೂರು ನಾನೇ ಮಿಕ್ಕಂತ ಕೊಡ್ತೀನಿ.
ಇದೇನು ಇಷ್ಟೊಂದು ಬೇವಾಗ್ಬಿಟ್ಟಿದೆ? ಬೇಕು ಅಂತ ಬೇಗ
ಬೇವು ಬೆಲ್ಲ ತಿಂದು, ಬೇವು ಬೆಲ್ಲ ತಿಂದು.
ನುಂಗ್ಯೋ ಅಗ್ಗಿ ಬೇಡ, ನುಂಗ್ಯೋ ಒಂಚೂರು ನುಂಗ್ಯೋಳ.
ಹಾಂ, ನುಂಕೋ ನುಂಕೋ ನುಂಕೋ. ಏಯ್, ಹೊಸಲ ಚೆನ್ನಾಗಿ ಓದ್ತಿ ಅಂತೆ. ಹ್ಞೂ,
ಹ್ಞೂ
ನಾನೇ ಯಾರಲ್ಲ ಅಂದ್ರೆ ನುಗ್ಗಿತಾರೆ.
ಹ್ಞೂ ತಗೋ ಹಾಲು.
ತಳ ಹಾಲು ಕುಡಿ.
ಇದು ಹಾಲು.
ಕುಡಿ.
ಕುಡಿ.
ಓಹ್,
ಹಿಂಗೆ ಅನ್ಬಾರ್ದು ಪ್ರಿಯ.
ಸುಮ್ಮನೆ.
ನಮ್ಮ ಬೇರೆ ದಿವಸ ಎಲ್ಲ ತಗವ ಬಾಳೆ ಎಲೆ ಎಲ್ಲ.
ಪಾಯಸ ಸ್ವಲ್ಪ ಸ್ವಲ್ಪ ಹಾಕ್ಬಿಡಿ, ಒಂದು ವೇಸ್ಟ್ ಮಾಡ್ಕೊಂಡು.
ಯಾವ ಕಡೆ ಹಾಕೋದು ನನಗೆ ಗೊತ್ತಿಲ್ಲ.
ಇರ್ಲಿ ತಗ, ಅದೇನು ಖಾರ ಇಲ್ಲ.
ಹಿಗ್ಗೋದಕ್ಕೆ ಬೇಗ.
ಸರಿ ಸರಿ.
ಭಾಗ್ಯ ಏನು ಊಟ ತಿಂತಾನೆ ಇಲ್ಲ.
ನಾನು ಒಂದೇ ಸಲ ತಿಂತೀನಿ.
ವಿಡಿಯೋ ಫೋಟೋ ಹೊಡ್ಕೊ ಫಸ್ಟ್ ಅಂತ ಅವ್ರು.
ಓ
ಹಾಂ.
ಹಾಂ, ಸಾಕು ಬಿಡು.
ಸಾಕಾ?
ಹ್ಞೂ.
ಆಮೇಲೆ ಬೇಕಾರೆ ಹಾಕೋಣ.
ಇಲ್ಲ, ಅನ್ನ ಇತ್ತು.
ಎಲ್ಲರ ಮನೆಗೆ ಒಂದು ಬೇವು ಬೆಲ್ಲ ಕೊಡೋಕೆ ಹೋಗ್ತಾಳೆ ನನ್ನ ತಂಗಿ ಮಗಳು.
ಇಲ್ಲಿಗೆ ನಾವು ಈ ಹಬ್ಬದ ವ್ಲಾಗನ್ನು ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video.